ಹೆಂಡರು ಮಕ್ಕಳು ಸಂಪತ್ತು ನೀ ಹುಟ್ಟಿದಾಗದು ಎಲ್ಲಿತ್ತು? ಹೆಂಡರು ಮಕ್ಕಳು ಸಂಪತ್ತು ನೀ ಹುಟ್ಟಿದಾಗದು ಎಲ್ಲಿತ್ತು? ನಟ್ಟ ನಡುವೆ ಅದು ಗಂಟ ಬಿತ್ತು, ನಟ್ಟ ನಡುವೆ ಅದು ಗಂಟ ಬಿತ್ತು. ತಿಳಿದು ನೋಡೋ ಅದರೊಳು ಕುಂತು, ನೀ ತಿಳಿದು ನೋಡೋ ಅದರೊಳು ಕುಂತು. ಯಾಕೆ ಮಾಡುತ್ತಿದ್ದೀನಿ ಒಣ ಚಿಂತಿ, ಯಾಕೆ ಮಾಡುತ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡಾದ ಮಾಯದ ಭ್ರಾಂತಿ, ಬಡ್ಕೊಂಡಾದ ಮಾಯದ ಭ್ರಾಂತಿ. ಸಂಕಷ್ಟ ಪಡುತ್ತಿದ್ದೀನಿ ಸಾಯುದಕ್ಕಾದು, ಸಟಪಟ ಹುಣ್ಣಲ್ಲೋ ಮಾಯುದಕ. ಸಂಕಷ್ಟ ಪಡುತ್ತಿದ್ದೀನಿ ಸಾಯುದಕ್ಕಾದು, ಸಟಪಟ ಹುಣ್ಣಲ್ಲೋ ಮಾಯುದಕ. ಕರ್ತೃ ಶ್ರೀ ಗುರು ಮಹಾಂತನೆ ಬಲ್ಲ, ಕರ್ತೃ ಶ್ರೀ ಗುರು ಮಹಾಂತನೆ ಬಲ್ಲ, ಅವನ ಹೊರತು ಮತ್ತ ನಿನಗ ಯಾರಿಲ್ಲ, ಅವನ ಹೊರತು ಮತ್ತೆ ನಿನಗ ಯಾರಿಲ್ಲ. ಯಾಕೆ ಮಾಡುತ್ತಿದ್ದೀನಿ ಒಣ ಚಿಂತಿ, ಯಾಕೆ ಮಾಡುತ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡಾದ ಮಾಯದ.
ಅವನಿಗೆ ಇಟ್ಕೊಳ್ಳಿಲ್ಲ ಅಂದ್ರೆ ಅವನ ಕಾಲನ್ ಚಪ್ಪಲಿಯರೇ ಇಟ್ಕೋರಿ ಕಡೆಗೆ ಅಂದ್ರ ಅಂದ್ರ ಚಪ್ಪಲಿ ಇಟ್ಕೋತೀರಿ? ಹಾಂ, ಇಟ್ಕೋತೀರಿ? ಯಾಕೆ ಇಟ್ಕೋತೀರಿ ಅಂದರೆ ಅಚಾನಕ್ ಇವು ಚಪ್ಪಲಿ ಏನವ ಅಲ್ಲ, ಕೊಟ್ರ ಆ ರೋಡಿನ ಮ್ಯಾಲ ಬೊಂಬಾಯಿ ಮಿಠಾಯಿ ಐಸ್ ಕ್ರೀಮ್ ಅಂತ ಬರ್ತಾವ ನೋಡು ಪಾರಗಳ ಸಲೆಗೆ. ಅವು ಹಳಿ ಚಪ್ಪಲಿ ಕೊಟ್ರೆ ಐಸ್ ಕ್ರೀಮ್ ಬೊಂಬಾಯಿ ಮಿಠಾಯಿ ಕೊಡ್ತಾರೆ. ಈಗನು ಗೌಡ್ರೆ ಇಲ್ಲಿ ಸಿಟ್ಯಾಗ ಕೊಡ್ತಾರಂತವು, ಏನಿಲ್ಲ ಕೊಡ್ತಾರೇನು? ಹಾಂ, ಕೊಡಲ್ಲ? ನೀವು ಹಂಚ್ಕೋತ ಹೇಳ್ಬೇಡ್ರಿ, ಜಿಗದ್ ಹೇಳ್ರಿ. ಹಳ್ಳ್ಯಾಗ ಕೊಡ್ತಾರಪ್ಪ, ಕೊಡ್ತಾರೆ ಇಲ್ಲಿ ಇಲ್ಲಿನು. ಹೊಸ ಚಪ್ಪಲಿ ಕೊಡ್ರಿ, ಹಳಿ ಚಪ್ಪಲಿ ಕೊಡ್ರಿ, ಹರಿದಿದ್ದು ಚಪ್ಪಲಿ ಕೊಟ್ರೆ ನಿಮ್ಗೆ ಅವ ಬಕ್ ಎರಡು ಚಪ್ಪಲಿ ಕೊಟ್ರಿ ಎರಡು ಐಸ್ ಕ್ರೀಮ, ಒಂದು ಚಪ್ಪಲಿ ಕೊಟ್ರಿ ಒಂದು ಐಸ್ ಕ್ರೀಮ್ ಕೊಡ್ತಾನವ ನಿಮ್ಗೆ ತಿಲ್ಲಕ್. ಪರಂತು ಆ ಚಪ್ಪಲಿಗೆ ಹಾಕೊಂಡು ಮನುಷ್ಯ ಸತ್ತನಂತಂದ್ರೆ ಒಂದು ಐಸ್ ಕ್ರೀಮ್ ಕೊಡು ಅಂದ್ರೆ ಕೊಡ್ತಾನ ನಾವು ಸತ್ತವನಿಗೆ, ಒಯ್ ತಗೋರಪ್ಪ ನೀನು ಇವ ಸತ್ತಾನ, ಒಂದು ಐಸ್ ಕ್ರೀಮ್ ಕೊಡು ಅಂದ್ರೆ ಕೊಡ್ತಾನ? ಅಂದ್ರೆ ಇಲ್ಲಿ ನಾವು ಸ್ವಲ್ಪ ವಿಚಾರ ಮಾಡಬೇಕು, ಮನುಷ್ಯ ಶ್ರೇಷ್ಠನೋ ಏನು, ಮನುಷ್ಯ ಶ್ರೇಷ್ಠನೋ ಏನು? ನಾ ಹೇಳೋದು ತಿಳಿತಿಲ್ಲ ನಿಮ್ಗೆ, ಯಾರು ಶ್ರೇಷ್ಠರು ಅಂದ್ರೆ ಮನುಷ್ಯನ ಜನ್ಮ ಇಷ್ಟು ಕನಿಷ್ಠದ ಇದು. ಇದು ಕೊಟ್ಟರೆ ಒಂದು ಐಸ್ ಕ್ರೀಮನ್ನು ಕೊಡಲ್ಲ, ಪರಂತು ಮನುಷ್ಯನ ಕಾಲಾಗ ಹಾಕೊಳ್ಳುವಂಥ ಚಪ್ಪಲಿ ಕೊಟ್ಟರೆ ಒಂದು ಐಸ್ ಕ್ರೀಮ್ ಕೊಡ್ತಾರೆ ತಿನ್ನಕ್ಕೆ. ಅಂದರೆ ಅಷ್ಟು ಕನಿಷ್ಠವಾಗಿರುವಂಥ ಈ ಮಾನವನ ಶರೀರ ಇದಕ್ಕೆ ಶ್ರೇಷ್ಠ ಮಾಡಬೇಕಾಗಿತ್ತು ಅಂತಂದ್ರೆ ತಪೋನಿಧಿ ಸಾಂಬ ಶಿವಯೋಗಿಯ ಸನ್ನಿಧಿಗೆ ಬರಬೇಕು, ಅವನ ಆಶೀರ್ವಾದ ಪಡ್ಕೋಬೇಕು. ಅಂದಾಗ ಮಾನವ ಜನ್ಮ ಸಾರ್ಥಕ ಆಗ್ತದ ಅನ್ನುವುದನ್ನು ತಿಳಿದು ತಪೋನಿಧಿ ಸಾಂಬ ಶಿವಯೋಗಿಗಳಂತಾರೆ, ನನಗೆ ರೊಕ್ಕ ಕೊಡಬೇಡ ನೀನು, ನನಗೇನೂ ಕೊಡಬೇಡ, ನನಗೇನು ಕೊಡ್ತಿದ್ದೆ ಅಂದ್ರೆ ನಿನ್ನ ದರ್ಶನ ಒಂದು ಕೊಟ್ಟಿದ್ದಲ್ಲ ಅದೊಂದೇ ಸಾಕು ಅಂತ ಕೇಳಿದ್ರು ಅವರು. ಇದನ್ನು ತಿಳ್ಕೋಬೇಕು ನಾವು. ಮನುಷ್ಯನ ಜೀವನದಲ್ಲಿ ಏನಿದ್ರು ಇಲ್ಲಿದು ಬಂದು ಇಲ್ಲೇ ಬಿಟ್ಟು ಹೋಗೋದದ ವಾಪಸ್. ನಾವು ಭಾಳ ಶ್ರೀಮಂತರಿದ್ದವ್ರು ಸಾಯ ಹೊತ್ತಿನೊಳಗೆ ರೊಕ್ಕ ತಗೊಂಡು ಹೋಗ್ತೀವೇನು? ಸುಟ್ಕೇಸ್ ಪ್ಯಾಕ್ ಮಾಡಿ ಇಡ್ತೀರೇನು ಕೆಲವರು ತುಂಬಿ? ಇಲ್ಲಿದು ಇಲ್ಲೇ ಬಿಟ್ಟು ಹೋಗೋದದ. ಇದು ಒಂದು ಥರ ಬಾಡಿಗೆ ಮನಿ ಇದ್ದಂಗದ ಇದು. ಮೂರು ದಿವಸಿನ ಸಂತಿ ಮುಗಿಸ್ಕೊಂಡು ಮತ್ತೆ ನಾವು ಹೋಗಬೇಕಾಗ್ಯದ. ಅದಕ್ಕೆ ಇಂಥ ಒಂದು ವಿಪರೀತ ಪ್ರಸಂಗಗಳ ಅರಿವು. ಇಂಥ ಮಹಾ ತಪಸ್ವಿ ಸಾಂಬ ಶಿವಯೋಗಿಗಳು ಏನು ಮಾಡ್ತಾರಂತಂದ್ರೆ, ತಪಸ್ಸು ಮಾಡಿದಂಥ ಏಳಸಿಯ ಕಾಡ ಅರಣ್ಯದಿಂದ ತಮ್ಮ ತಾಯ್ನಾಡಿಗೆ ನಿಟ್ಟೂರಕ್ಕೆ ಹೋಗಬೇಕು ಅಂತ ಪಾದಚಾರಿಯಾಗಿ ಬರುವಂಥ ಸಂದರ್ಭದಲ್ಲಿ ಬಾಳೇಶ್ವರ ಮಂದಿರ, ಬಾಳೇಶ್ವರ ಮಂದಿರದಲ್ಲಿ ನಡ್ಕೊಂತ ಬರ್ತಾರೆ. ಏಡಸಿಯಿಂದ ಬಾಳೇಶ್ವರಕ್ಕೆ ಹೋಗಬೇಕಾದ್ರೆ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರ. ಒಬ್ಬ ಒಂಟಿಗೆಯಾಗಿ ನಡ್ಕೊಂತ ಒಬ್ಬರೇ ಹೋಗ್ತಿರ್ತಾರೋ. ಮಧ್ಯಾಹ್ನದ ಬಿಸಿಲು ಬೇರೆ ಇತ್ತು. ಆ ಮಧ್ಯಾಹ್ನದ ಬಿಸಿಲಲ್ಲಿ ನಡ್ಕೊಂತ ಹೋಗಿ ಸ್ವಲ್ಪ ಏನೋ ಸ್ವಲ್ಪ ಏನೋ ಗಿಡದ ನೆಳ್ಳ, ಎಲ್ಲಾದರೂ ಗಿಡದ ನೆರಳಿಗೆ ನಿಂದಿರಬೇಕು ಅನ್ನುವಷ್ಟರಲ್ಲಿ ರೋಡಿನ ಪಕ್ಕದಲ್ಲಿ ಒಂದು ದೊಡ್ಡದ ಮಾವಿನ ಗಿಡ ಇತ್ತು, ವಿಶಾಲವಾಗಿರುವಂಥ ಹೆಮ್ಮರ ಮಾವಿನ ಗಿಡ ಬಹಳ ದೊಡ್ಡದಿತ್ತದು. ಈ ಗುಡಿಕಿಂತ ದೊಡ್ಡ ನೆರಳು ಹಾಕೊಂಡು ಕೂತಂತ ಗಿಡ ಇತ್ತು, ಬಹಳ ವರ್ಷದ್ದು, ನಲವತ್ತೈದು ವರ್ಷಗಳ ಹಳೆಯ ಗಿಡ ಇತ್ತದು. ಎಷ್ಟು? ನಲವತ್ತೈದು ವರ್ಷಗಳ ಹಳೆಯ ಗಿಡ ಇತ್ತು, ದೊಡ್ಡ ಗಿಡ ಇತ್ತು. ಆ ಗಿಡಕ್ಕ ಆ ಗಿಡದ ಬುಡಕ್ಕೆ ಹೋಗಿ ಇವ್ರು ಕುಂದಿರ್ತಾರೆ. ಚಂದ ಕೇಳ್ರಿ ನೀವು, ಬಿಸಿಲು ಹತ್ಯದ ತಣ್ಣಗೆ ಬೇಕಪ್ಪ ಅಂತ ಕುಂತರು. ಆ ಗಿಡದ ಬುಡಕ್ಕೆ ಕುಂದಿರ್ಬೇಕಾದ್ರೆ ನೀರಡಿಕೆ ಆಗಿತ್ತು, ಬಾಯಾರಿಕೆ. ನೋಡ್ಬೇಕಾದ್ರೆ ಅಲ್ಲೇ ಒಂದು ಬಾವಿ ಇತ್ತು. ಬಾವಿಯಲ್ಲಿ ಸ್ನಾನ ಮಾಡ್ತಾರೆ, ಪೂಜಾ ಮಾಡ್ಕೊಂಡು ಗಿಡದ ಬುಡಕ್ಕೆ ಕುಂತರು. ಅಲ್ಲಿವೆ ಪತ್ರಿ ಹೂ ತಗೊಂಡು ಗಿಡದ ಬುಡಕ್ಕೆ ಕೂತ ಮೇಲೆ ಹಸುವಾಗಿತ್ತು ಬಹಳ. ಹಸುವಾದ್ರೆ ಇವ್ರಿಗೆ ಯಾರು ಡಬ್ಬಿ ತಂದು ಕೊಡ್ತಾರ ಊಟ?
ಕೊಡ್ಲಕ್ಕೆ ಯಾರು ಇಲ್ಲಿ? ಅವಾಗ ಹಸುವಾದ ಕೂಡಲೇ ಮ್ಯಾಲ ನೋಡ್ತಾರೆ ಗಿಡಕ್ಕ. ಮಾವಿನ ಗಿಡ ಇತ್ತಲ್ಲ ದೊಡ್ಡದು, ಅದು ಗಿಡ ಎಂತದಿತ್ತಂದ್ರೆ ನಲವತ್ತೈದು ವರ್ಷದ ಗಿಡ ಇತ್ತದು. ಒಂದು ವರ್ಷನೂ ಒಂದು ದಿನನೂ ಅದಕ್ಕೆ ಒಂದು ಕಾಯಿ ಆಗಿದ್ದಿಲ್ಲ. ದೊಡ್ಡ ಗಿಡ ಅಂತಾರ, ಬರಡು ಮಾವಿನ ಗಿಡ. ಹಣ್ಣು ಕಾಯಿ ಒಂದು ಸರ್ತಿನೂ ಕೊಡಲಾರ್ದಂತ ದೊಡ್ಡ ಬರಡು ಮಾವಿನ ಗಿಡ ಇತ್ತು. ಅದರ ಕಡೆ ಇವರು ಹಸುವಾಗಿತ್ತು. ಕಣ್ಣು ತೆಗೆದು ಈಗ ನೋಡಬೇಕಾದ್ರೆ ಬರಡು ಮಾವಿನ ಗಿಡದಿಂದ ಸಾವಿರಾರು ಹಣ್ಣುಗಳು ಕಂಡು ಬಿಡ್ತಾವ.
ಇದು ಇವತ್ತು ವಿಜ್ಞಾನದ ದೃಷ್ಟಿಯಿಂದ ವೈಜ್ಞಾನಿಕವಾಗಿ ನಾವು ಆಲೋಚನೆ ಮಾಡಿದಾಗ ಅದೇ ಹಂಗ ಕಾಣ್ತಾವ ಅಂತ ಅಂತಿದ್ರು ಇಪ್ಪತ್ತು ವರ್ಷದಿಂದ. ಈಗ ವಿಜ್ಞಾನಿಗಳನ್ನು ಹಂಗ ಅನ್ನಲ್ಲಾಗ್ಯಾರ. ಏನಂತಾರೆ ವಿಜ್ಞಾನಿಗಳು ಅಂತಂದ್ರೆ, ದೇವರ ಎಂಬುದು ಸತ್ಯ, ದೇವರು ಚೈತನ್ಯ ಶಕ್ತಿ ಇದೆ, ಅದಕ್ಕೆ ನಾವು ನಂಬುತ್ತೀವಿ. ದೇವರು ಮನಸ್ಸು ಮಾಡಿದ್ರೆ ಏನೆಲ್ಲ ಆಗಲಿಕ್ಕೆ ಸಾಧ್ಯ ಅಂತ ವಿಜ್ಞಾನಿಗಳನ್ನು ಕೂಡ ಇವತ್ತು ಒಪ್ಕೊಂತಾರೆ. ಆದ್ರೆ ಇಪ್ಪತ್ತು ವರ್ಷದಿಂದ ವ್ಯಂಗ್ಯವಾಗಿ ಮಾತಾಡ್ತಾರೆ, ಒಪ್ಕೋತಿರ್ಲಿಲ್ಲ. ಅವರು ಒಪ್ಪಿಕೊಂಡಾಗ ದೇವರ ಹಣ, ಅವರು ಒಪ್ಕೊಳ್ಳಾರ್ದಾಗ ದೇವರ ಹಣ. ಯಾವಾಗಲೂ ದೇವರಿಲ್ಲ ಅಂತಿಲ್ಲ. ಆ ಮಾವಿನ ಗಿಡದಿಂದ ಹಣ್ಣುಗಳಾಗಿರ್ತಾವ, ಸಾವಿರಾರು ಹಣ್ಣುಗಳು ಮೈ ತುಂಬಿಕೊಂಡು ನಿಂತಿರುವಂತ ಗಿಡ. ಅದರೊಳಗಿಂದ ಒಂದು ಗಿಡದ ಒಂದು ಕಾಯಿ ಇವ್ರ ಮುಂದೆ ಬಂದು ಬೀಳ್ತದೆ ಬೀಳ್ತದೆ. ಇವರು ಪೂಜಾ ಪೂಜಾ ಮೇಲೆ ಎದ್ದು ಹೇಳಂಗಿಲ್ಲ, ಎದ್ದು ಹೋಗಿ ಮಾವಿನಕಾಯಿ ತಗೊಳಂಗಿಲ್ಲ, ತಾನೇ ಬಂದು ಇವ್ರು ಬಲ್ಲಿ ಬಲ್ಲಿ. ಅದು ಒಂದು ಮಾವಿನ ಹಣ್ಣು ತಿಂದ್ರು, ನೀರು ಕುಡಿದ್ರು, ಎದ್ದು ಮತ್ತು ಹೊಂಟು ಹೊಂಟು. ಆದ್ರೆ ಅವ್ರ ಲಿಂಗ ಪೂಜೆ ಕೂತಿರುವಂತ ಸುದ್ದಿ ಪಕ್ಕದ ಹೊಲದಲ್ಲಿ ರೆಂಟೆ ಕುಂಟೆ ಮಾಡುವಂತ ರೈತ ನೋಡ್ತಾನೆ.
ಬಾಲ ಸಾಂಬ ಶಿವಯೋಗಿಗಳು ಗಿಡದ ಬುಡದ ಪೂಜೆ ಕೂತಿದ್ರು. ನಲವತ್ತು ಐದು ವರ್ಷಗಳಿಂದ ನಿರಂತರವಾಗಿ ಹಣ್ಣು ಕಾಯಿ ಬಿಡದೇ ಇರುವಂತಹ ಈ ಬರಡು ಮಾವಿನ ಗಿಡ ಅವರ ಪೂಜೆ ಮಾಡಿಕೊಂಡ ತಕ್ಷಣ ಇದರೊಳಗೆ ಕಾಯಿ ಬಂದವು ಅನ್ನುವಂಥ ಸುದ್ದಿ ಎಲ್ಲಾ ಕಡೆ ಹೇಳಿದಾಗ ಸುತ್ತಮುತ್ತಲಿನ ಹಳ್ಳಿಯಿಂದ ಜನಗಳ ಓಡೋಡಿ ಬಂದು ಆ ಮಾವಿನ ಗಿಡದ ಮಾವಿನಕಾಯಿ ನಾನು ನೀನು ಸಾಂಬ ಶಿವಯೋಗಿಗಳು ಪ್ರಸಾದ ಅಂತ ತಿಳ್ಕೊಂಡು ಎಲ್ಲರ ಮನೆ ಒಡಿ ಒಡಿಯೊಳಗೆ ತುಂಬಿಕೊಂಡು ಒಯ್ತಿದ್ರಂತ. ಸಾಂಬ ಶಿವಯೋಗಿಗಳ ಕೀರ್ತಿ ನಾಡಿನ ತುಂಬೆಲ್ಲ ಮೊಟ್ಟ ಮೊದಲು ಪ್ರದರ್ಶನ ಆಗಿದ್ದ ಅವತ್ತೆ ಅವತ್ತೆ. ಬಹಳ ಜನರಿಗೆ ಇವ್ರ ಶಕ್ತಿ ಏನಂತ ಗೊತ್ತೈತೆ. ಅದು ಆದ್ಮೇಲೆ ಮುಂದೆ ಸಾಂಬ ಶಿವಯೋಗಿಗಳು ಏನ್ ಮಾಡ್ತಾರಂತಂದ್ರೆ ನೇರವಾಗಿ ಬಾಳೇಶ್ವರಕ್ಕೆ ಹೋಗಿ ಬಾಳೇಶ್ವರ ದೇವಾಲಯದಲ್ಲಿ ಮುಂದಿರುವಂತ ತೀರ್ಥ ಕುಂಡ ಅಲ್ಲಿ ಸ್ನಾನ ಮಾಡ್ತಾ ಮಾಡ್ತಾ ಸ್ನಾನ ಮಾಡಿಕೊಂಡು ಪೂಜಾ ಮಾಡಿಕೊಂಡು ಅಲ್ಲಿರುವಂತ ಶಿವಲಿಂಗ ಬಾಳೇಶ್ವರ ದೇವರ ಮುಂದೆ ಕೂತು ಪೂಜೆ ಮಾಡಿಕೊಳ್ಳುವಾಗ ಇವರು ಗರ್ಭಗುಡಿಯಲ್ಲಿ ಹೋಗಿ ಲಿಂಗಕ್ಕೆ ನಮಸ್ಕಾರ ಮಾಡಿಕೊಂಡು ಲಿಂಗಾಂಗ ತಲ್ಲೀನರಾಗಿ ಲಿಂಗೇಯಸ್ಯ ಮನೋಲೀನಂ ಲಿಂಗಾಸ್ತುತಿ ಪರಾಚವ ಲಿಂಗಾರ್ಚನ ಪರೌಹಸ್ತವು ಸರುದ್ರೋ ನಾತ್ರ ಸಂಶಯ ಅಂತ ಜಗದ್ಗುರು ರೇಣುಕಾಚಾರ್ಯ ಹೇಳ್ತಾರೆ ಹೇಳ್ತಾರೆ ಲಿಂಗದಲ್ಲಿ ನಾವು, ನಮ್ಮೊಳಗ ಲಿಂಗ ಲಿಂಗ ತಲ್ಲೀನಾಗಬೇಕು. ತಲ್ಲೀನಂದ್ರೆ ಹೆಂಗ್ರಿ? ಈಗ ನೋಡ್ರಿ, ನೀವು ಈಗ ಕೂತಿರ್ತೀರಿ, ಇಲ್ಲಿ ಕೂತಿರಿ, ಇಲ್ಲಿ ಕುಂತಾಗ ಒಂದು ನಿಮಿಷ ನಿಮ್ ತಲೆ ಎಲ್ಲಿರ್ತದ? ಎಲ್ಲಿರ್ತದೆ ತಲೆ? ಓ, ಹಾಲು ಕಾಸಿ ಹಾಲು ಕಾಸಿ ಮ್ಯಾಲ ಮುಚ್ಚಲಾರ್ದೆ ಬಂದೆ ಬಂದೆ ಬೆಕ್ಕ ಬೆಕ್ಕ ಕುಡಿತಂದ್ರೆ ಹ್ಯಾಂಗ? ತಲೆ ಅಲ್ಲಿ ಹೋಯ್ತಂದ್ರೆ ಎದ್ರ ಎದ್ರ ಶಂಕ ಹೊಡೆದ್ರು ಏನ್ ಹೇಳಿರ್ತಾರೆ ಕೇಳಲ್ಲ, ಇಲ್ಲೇ ಇರ್ತಾರೆ ಕರೆ ಕರೆ ಬ್ಯಾರೆ ಕಡೆ ಹೋಗಿ ಹೋಗ್ಬಿಟ್ಟಿರ್ತಾರೆ. ಎಲ್ಲಿ ತಲ್ಲೀನಾಗಿರ್ತಾರೆ ಇವರು ಅಂದ್ರೆ ಹಾಲಿನೊಳಗೆ ಮಗನಾಗಿ ಮುಗಿರ್ತಾರೆ, ಹಾಲಿನ ಅಲ್ಲಿ ಮುಗಿರ್ತಾರೆ. ಹ್ಮ್ ಹ್ಮ್ ಮತ್ತೊಬ್ರು ಏನ್ ಮಾಡ್ತಾರ ಅಂತಂದ್ರೆ, ಎದುರಿಲ್ಲಿ ಬಿಡು ಹಾಲಲ್ಲ ಏನಾಗ್ತದೆ, ತಿಂದ್ರು ತಿಂತು ತಿಂತು, ಕುಡಿದ್ರು ಕುಡಿತು, ಬೆಕ್ಕ ಬೆಕ್ಕ. ಅಪ್ಪವ್ರ ಪುರಾಣ ಕೇಳಕ್ ಬಂದೀವಿ, ಅವ ಮಲ್ಲಿಕಾರ್ಜುನ ದೇವರನ್ನೇ ಸಾಂಬ ಸ್ವಾಮಿ.